ಅರ್ಜುನ ಕೃಷ್ಣನನ್ನು ಕುರಿತು ಕೇಳ್ತಾ ಇದ್ದಾನೆ, ಶಾಸ್ತ್ರದ ವಿಧಿ ವಿಧಾನ ಇದನ್ನು ಯಾರು ತಿಳಿಯದೆ ಹಾಗೆ ಶ್ರದ್ಧೆಯಿಂದ ಅನೇಕ ಕರ್ಮಗಳನ್ನು ಮಾಡ್ತಾ ಇದ್ದಾರೆ, ಅವರ ಗತಿ ಏನು, ಅವರದೆಲ್ಲ ಹೇಗೆ ಅಂತ ಕೇಳ್ತಾ ಇದ್ದಾನೆ. ಜಗದ್ಗುರು ಮಧ್ವಾಚಾರ್ಯರು ತಮ್ಮ ಗ್ರಂಥದಲ್ಲಿ ಈ ಅಧ್ಯಾಯದಲ್ಲಿ ಭಗವಂತ ಪ್ರತಿಪಾದನೆ ಮಾಡುವಂತಹ ವಿಷಯ ಏನು ಅಂತ ತಿಳಿಸ್ತಾ, ಗುಣಭೇದಾನ್ ಪ್ರಪಂಚಯತಿ ಅಸ್ಮಿನ್ ಅಧ್ಯಾಯೇ, ಜೀವರ ಸ್ವಾಭಾವಿಕವಾದ ಗುಣಗಳು ಅದನ್ನು ಭಗವಂತ ಈ ಅಧ್ಯಾಯದಲ್ಲಿ ವಿಶೇಷವಾಗಿ ತಿಳಿಸಿಕೊಡ್ತಾ ಇದ್ದಾನೆ. ಗೀತಾ ತಾತ್ಪರ್ಯದಲ್ಲಿ ಇದರ ವಿಷಯವನ್ನು ಆಚಾರ್ಯರು ತಿಳಿಸ್ತಾ ಸದಸತ್ಕರ್ಮ ವಿವೇಕ ಅಂತ ವರ್ಣನೆ ಮಾಡಿದ್ದಾರೆ. ಸತ್ಕರ್ಮ ಯಾವುದು, ಅಸತ್ಕರ್ಮ ಯಾವುದು, ಯಾವುದನ್ನು ಮಾಡಿದಾಗ ಭಗವಂತ ಪ್ರೀತನಾಗ್ತಾನೆ, ಮಾಡೋದೇ ಮುಖ್ಯವಾ, ತಿಳಿದು ಮಾಡೋದು ಮುಖ್ಯವಾ, ತಿಳಿದೇ ಮಾಡಿದ್ರೂ ಕೂಡ ಇದಕ್ಕೆ ಫಲ ಇದೆಯೋ, ತಿಳಿದು ಮಾಡಿದ್ರೇನು, ತಿಳಿಯದೆ ಮಾಡಿದ್ರೇನು ಅಂತ ಹೀಗೆಲ್ಲ ಅದರ ವಿವೇಚನೆಯನ್ನು ಈ ಅಧ್ಯಾಯದಲ್ಲಿ ಕೃಷ್ಣ ಅರ್ಜುನನ್ನ ತಿಳಿಯದೆ, ಇಲ್ಲಿ ಸಾಮಾನ್ಯವಾಗಿ ಉತ್ಸೃಜ್ಯ ಅನ್ನುವ ಶಬ್ದಕ್ಕೆ ಕೆಲವರು ಅರ್ಥವನ್ನು ಮಾಡುವಾಗ ಶಾಸ್ತ್ರದ ವಿಧಿಯನ್ನು ಬಿಟ್ಟು ಮಾಡಿದರೆ ಅಂತ ಉತ್ಸೃಜ್ಯ ಶಬ್ದಕ್ಕೆ ಬಿಟ್ಟು ಅನ್ನುವ ಅರ್ಥವನ್ನು ಮಾಡಿದ್ದಾರೆ. ನಿಜವಾಗಿ ಹಾಗೆ ಅರ್ಥ ಮಾಡಬಾರ್ದು. ಆಚಾರ್ಯರು ಉತ್ಸೃಜ್ಯ ಅನ್ನುವ ಶಬ್ದಕ್ಕೆ ಬಿಟ್ಟು ಅಂತ ಅರ್ಥ ಮಾಡಲಿಲ್ಲ. ಉತ್ಸೃಜ್ಯ ಅಂದರೆ ತಿಳಿಯದೆ ಅಂತ, ಶಾಸ್ತ್ರದ ವಿಧಿಯನ್ನು ತಿಳಿಯದೆ ಅಂತ. ಅಲ್ಲ, ಅದು ಹೇಗೆ ಉತ್ಸೃಜ್ಯ ಅಂದರೆ ಬಿಟ್ಟು ಅನ್ನುವ ಅರ್ಥವೇ ಸರಿ ಅಲ್ವಾ ಅಂದರೆ, ಹಾಗೆ ನಾವಿಟ್ಕೊಂಡ್ರೆ ಹಿಂದಿನ ಅಧ್ಯಾಯ ಹದಿನಾರನೆಯ ಅಧ್ಯಾಯದಲ್ಲಿ ಕೃಷ್ಣ ಪರಮಾತ್ಮ ಕಡೆಯದಾಗಿ ಒಂದು ಮಾತು ಹೇಳ್ತಾನೆ, ಯಹ ಶಾಸ್ತ್ರ ಮಿತ್ಸಿ ವಿಧಿಮುತ್ಸೃಜ್ಯ ವರ್ತಂತೆ ಕಾಮಕಾತರಃ ನ ಸ ಸಿದ್ಧಿಮವಾಪ್ನೋತಿ ನ ಸುಖಂ ನ ಪರಾಗತಿಂ ಅಂತ. ಅಲ್ಲಿ ಕೃಷ್ಣ ಹೇಳಿ ಆಗಿದೆ, ವಿಧಿಯನ್ನು ಮೀರಿ ಮಾಡಿದವರಿಗೆ ಇಹದಲ್ಲಿ ಆಗಲಿ ಪರದಲ್ಲಿ ಆಗಲಿ ಯಾವ ಸುಖ ಇಲ್ಲ ಅಂತ ಹೇಳಿದ ಮೇಲೂ ಮಾಡುವಾಗ ಹೇಗೆ ಮಾಡಬೇಕು, ಅವರಿಗೆ ತಿಳ್ಕೊಳ್ಳುವ ಪ್ರಸಂಗವೇ ಬರೋಲ್ಲ.
ಕೆಲವರು ತಿಳಿಯೋದೇ ಇಲ್ಲ, ಸುಮ್ಮನೆ ಸಂಧ್ಯಾವಂದನೆ ಮಾಡಬೇಕು ಮಾಡ್ತಾರೆ, ಹೇಗೆ ಪ್ರೋಕ್ಷಣೆ ಮಾಡಿಕೊಳ್ಬೇಕು ತಿಳ್ಕೊಳ್ಳಲ್ಲ. ಸುಮ್ಮನೆ ಯಾರೋ ಮಾಡಿದ್ದು ನೋಡ್ತಾರೆ, ಹೀಗೆ ಹೀಗೆ ಅಂತಿರ್ತಾರೆ. ಕೆಲವರು ನೀರಿಗೂ ಅದ್ದಲ್ಲ ಕೈ, ಉದ್ಧರಣೆ ಒಂದು ಕಡೆ ಕೈ ಒಂದು ಕಡೆ, ಸುಮ್ಮನೆ ಹೀಗಂತಾರೆ, ಅದು ಮಾರ್ಜನೆ ಆಗತ್ತಾ? ಹಾಗಾದರೆ ಮೂರು ಜ ಮಾರ್ಜನೆ ಹೇಗೆ ಮಾಡಬೇಕು? ಅರ್ಘ್ಯ ಹೇಗೆ? ಮೂರು ಸತಿ ನೀರು ಬಿಡೋದು, ನೀರು ಬಿಡೋದೇ ಇಷ್ಟು ಪುಣ್ಯ ಆದರೆ ಸಂಧ್ಯಾವನೆ ಬಿಡೋದು ಇನ್ನೆಷ್ಟು ಪುಣ್ಯ ಅಂತ ಸಂಧ್ಯಾವನೆನೇ ಬಿಟ್ಬಿಡ್ತೀನಿ. ಬಿಡೋದು ಅಂದರೆ ಕೊಡೋದು ಅನ್ನುವ ಅರ್ಥ ಇಟ್ಕೊಂಡಾಗ ಮಾತ್ರ ಈ ರೀತಿಯ ಅರ್ಥಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಅದರೊಳಗೆ ಅರ್ಘ್ಯ ಮುದ್ರಾ ಅಂತ ಇದೆ. ಅರ್ಘ್ಯ ಮುದ್ರೆಯಲ್ಲೇ ಕೊಡಬೇಕು. ಆ ಅರ್ಘ್ಯ ಮುದ್ರೆ ಬಿಟ್ಟು ಬೆರಳುಗಳು ಹೇಗಂದ್ರೆ ಹಾಗಿದ್ರೆ ರಾಕ್ಷಸಿ ಮುದ್ರ ಆಗಿಬಿಡುತ್ತೆ. ಕ್ರಮ ಆಚಮನ ಹೇಗೆ ಮಾಡಬೇಕು? ಒಂದು ಆಚಮನ ಮಾಡಬೇಕಾದ್ರೆ ಸುಮ್ಮನೆ ಕೇಶವಾಯ ಸ್ವಾಹ ನೀರು ಕುಡಿದ್ರಿ ಅಂತ ಇಟ್ಕೊಳ್ಳಿ. ಈ ನೀರು ಕುಡ್ದದ್ದು ನಾ ಕುಡ್ದೆ ಅಂತ ಅಂದರೆ ಹೋಯ್ತು, ನೀವು ಮಾಡಿದ್ದೆಲ್ಲ ವೇಸ್ಟ್. ಆಚಮನ ಮಾಡುವಾಗ ವಿಧಿಯನ್ನು ಬಿಟ್ಟು ಮಾಡಬೇಡಿ, ತಿಳಿದು ಮಾಡಿ. ಏಕಹಸ್ತೇನ ನಾಚಮೇತ್, ಒಂದು ಕೈಯಲ್ಲಿ ಆಚಮನ ಮಾಡಬಾರ್ದಂತ. ಒಳ್ಳೆ ಪ್ರಾಬ್ಲಮ್ ಆಯ್ತಲ್ಲ, ಹಾಗಾದ್ರೆ ಆಚಮ್ಯ ಕೇಶವಾಯ ಸ್ವಾಹ ಹಿಂಗೆ ಕುಡಿಯೋದ, ಹಾಗಾದ್ರೆ ಹೇಗೆ ಮಾಡಬೇಕು? ನಮಗೆ ನಿಜ ಗೊತ್ತಾ, ಆಚಮನ ಮಾಡಲಿಕ್ಕೆ ಬರ್ತಾ ಇಲ್ಲ. ಆಚಮನ ಹೇಗೆ ಮೊದಲು ಆಚಮನದ ಕಲಿಬೇಕು. ಕೃಷ್ಣ ಹೇಳ್ತಾನೆ, ವಿಧಿಯನ್ನು ಬಿಟ್ಟು ಮಾಡಬಾರ್ದು, ಕ್ರಮ ಮಾಡಬೇಕು. ಆಚಾರ್ಯರ ಮಾತುಗಳಿಗೆ ಶಾಸ್ತ್ರದಲ್ಲಿ ಈ ಸಂಧ್ಯಾವಂದನೆ ಇತ್ಯಾದಿಗಳನ್ನೆಲ್ಲ ಮಾಡಬೇಕಾದ್ರೆ ಸಂಧ್ಯಾ ಭಾಷ್ಯ ಅಂತಿದೆ, ಮತ್ತು ಅಹನೀಕ ಕೌಸ್ತುಭ ಅಂತಿದೆ. ಅದನ್ನೆಲ್ಲ ಕೇಳಬೇಕು, ತಿಳಿಬೇಕು, ತಿಳ್ಕೊ. ಅದಕ್ಕೆ ಆಚಾರ್ಯ ತಿಳಿಯೋವರೆಗೂ ಮಾಡಬಾರ್ದು ಅಂತ ನಾನು ಸದ್ಯಕ್ಕೇನೂ ಮಾಡಲಿಲ್ಲ. ಈಗ ಎಪ್ಪತ್ತಾಗಿದೆ, ಶುರು ಮಾಡಿದ್ದೀನಿ. ಎಲ್ಲ ಪೂರಾ ತಿಳಿದ ಮೇಲೆ ಹಂಗೂ ಮಾಡಬಾರ್ದ್ರಿ. ಮೊದಲು ಮಾಡೋಕ್ಕೆ ಶುರು ಮಾಡು, ಮಾಡ್ತಾ ಮಾಡ್ತಾ ತಿಳಿ, ಒಂದಿನ ಕರೆಕ್ಷನ್ ಮಾಡ್ಕೋ. ತಪ್ಪು ಮಾಡಿದ್ದಕ್ಕಾಗಿ ದೇವರ ಮುಂದೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋ, ಸ್ವಾಮಿ ತಿಳಿದೇ ಇಷ್ಟು ತಪ್ಪು ಮಾಡಿದ್ದೀನಿ ಅಂತ. ನೀವು ಮಾಡಿದ ಎಲ್ಲ ತಪ್ಪುಗಳನ್ನು ಒಪ್ಪಿಕೊಂಡ ಮಾತ್ರದಿಂದಲೇ ಭಗವಂತ ಕ್ಷಮಾ ಮಾಡುವಂಥ ಕರುಣಾ ಸಮುದ್ರ. ನಿಮ್ಮ ಎಲ್ಲ ಸಂಧ್ಯಾವಂದನೆ ಪರ್ಫೆಕ್ಟ್ ಆಗುವ ಹಾಗೆ ಪರಮಾತ್ಮ ಮಾಡ್ತಾನೆ. ಆದರೆ ತಪ್ಪು ಅಂತ ಜೀವನದಲ್ಲಿ ಎಂದೂ ತಿಳ್ಕೊಳ್ಳದೆ, ನಾ ಮಾಡಿದ್ದೇ ಸರಿ ಅಂತ ತಿಳ್ಕೊಂಡವನ ತಪ್ಪು ಎಂದೂ ಕೂಡ ಅದು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೇನು ಕ್ವಶನ್ ಆನ್ಸರ್ ಪೇಪರ್ ಕೊಟ್ಟು ಬರ್ತೀನಿ ಎನ್ನುವಾಗ ಒಂದನೇ ಪ್ರಶ್ನೆಯಿಂದ ಕಡೆ ಪ್ರಶ್ನೆವರೆಗೆ ಒಂದು ಸತಿ ಗ್ಲ್ಯಾನ್ಸ್ ಮಾಡಬೇಕು. ಒಮ್ಮೆ ನೀವು ಉತ್ತರ ಪತ್ರಿಕೆಯನ್ನು ಅಧಿಕಾರಿಗಳ ಕೈಲಿ ಕೊಟ್ಟು ವಾಪಸ್ ಬಂದ್ರಿ ಅಂತಾದರೆ, ಈ ದೇಹದ ಒಳಗಿರುವ ಪ್ರಾಣ ಒಂದು ಸತಿ ಹೋಯಿತು ಅಂತಾದರೆ ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ದೇಹ ಇಲ್ಲ. ದೇಹ ಇರುವಾಗಲೇ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿದರೆ, ತಿಳಿಯದೆ ಕಾಲ ಕಳೆದು ಬಿಟ್ಟೆ, ಈಗ ತಿಳಿದಿದ್ದೇನೆ, ಹಿಂದೆ ಮಾಡಿದ್ದೆಲ್ಲ ಅನ್ಯಾಯ ಆಗಿದೆ, ನೀನು ಉದ್ಧಾರ ಮಾಡಿದರೆ ಉಂಟು, ಇಲ್ಲದೇ ಇದ್ರೆ ಇಲ್ಲ ಅಂದರೆ ಸಾಕು, ಭಗವಂತ ಎಲ್ಲವನ್ನೂ ಕರೆಕ್ಷನ್ ಮಾಡ್ತಾನೆ, ಉದ್ಧಾರ ಮಾಡಿಬಿಡ್ತಾನೆ.
ಆದ್ದರಿಂದ ಇಲ್ಲಿ ತುಂಬ ಜನಕ್ಕೆ ಜೀವನದಲ್ಲಿ ತಿಳ್ಕೊಳ್ಳುವ ಅವಕಾಶವೇ ಬರೋಲ್ಲ. ಯಾಕಂದರೆ ತಿಳ್ಕೊಳ್ಬೇಕು ಅಂತ ತಿಳ್ಕೊಂಡೇ ಇಲ್ಲ. ನಾನು ಎಲ್ಲ ತಿಳಿದಿದ್ದೀನಿ ಅಂತ ತಿಳಿದವ್ರಿಗೆ ತಿಳಿಯೋದೇನು ಉಳಿಯೋದೇ ಇಲ್ಲ. ನಾನು ಏನೂ ತಿಳಿದಿಲ್ಲ ಅನ್ನೋದು ತಿಳಿದಾಗ ಏನನ್ನಾದರೂ ತಿಳಿಲಿಕ್ಕೆ ಸಾಧ್ಯ. ಎಲ್ಲ ತಿಳಿಯುವ ಪ್ರಯತ್ನ ಬೇಡ. ನಿಮ್ಮದು ಮಿನಿಮಮ್ ಏನು ಮಾಡ್ತಾ ಇದ್ದೀರಿ ಕರ್ಮಗಳು, ಅದರ ಬಗ್ಗೆ ತಿಳ್ಕೊಳ್ಳಿ. ನಿತ್ಯ ದೇವರ ಪೂಜೆ ಮಾಡಬೇಕು, ಹೇಗೆ ಕೂಡಬೇಕು, ದೇವರಿಗೆ ಹೂವು ಅರ್ಪಣೆ ಮಾಡಬೇಕು, ಹೇಗೆ ಅರ್ಪಣೆ ಮಾಡಬೇಕು, ದೇವರಿಗೆ ನೀರು ತರಬೇಕು, ಹೇಗೆ ತರಬೇಕು, ಎಲ್ಲ ಒಂದೊಂದೇ ಒಂದೊಂದೇ ತಿಳ್ಕೊಳ್ಳಿ. ಎಲ್ಲ ತಿಳಿದ ಮೇಲೆ ಮಾಡೋಕ್ಕೆ ಹೋಗಬೇಡಿ, ಮೊದಲು ಮಾಡ್ತಾ ಇರ್ರಿ. ಮಾಡ್ತಾ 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 ತಿಳಿರಿ. ಆ ತಿಳಿಬೇಕು ಅನ್ನುವ ಉತ್ಸಾಹ ಇದೆಯಲ್ಲ, ಇಂಟ್ರೆಸ್ಟ್ ಇದೆಯಲ್ಲ, ಇವ್ರ ಮೇಲೆ ದೇವ್ರಿಗೆ ಭಾರಿ ಇಂಟ್ರೆಸ್ಟು. ನಿಮಗೆ ತಿಳ್ಕೊಳ್ಳೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದರೆ ನಿಮ್ಮ ಮೇಲೆ ದೇವ್ರಿಗೂ ಇಂಟ್ರೆಸ್ಟ್ ಇಲ್ಲ. ನೀವು ಕರ್ಮ ಮಾಡುವಾಗ ತಿಳಿದು ಮಾಡಬೇಕು. ಅರ್ಜುನನ ಪ್ರಶ್ನೆ, ಶಾಸ್ತ್ರದ ವಿಧಿಯನ್ನು ತಿಳಿಯದೆ ಯಾರು ಕರ್ಮವನ್ನು ಮಾಡ್ತಾ ಇದ್ದಾರೆ ಅವರ ಗತಿ ಏನು ಅಂತ ಹೀಗೆ ಅರ್ಜುನ ಪ್ರಶ್ನೆ ಮಾಡಿದಾಗ, ಅಂದರೆ ಶಾಸ್ತ್ರದ ವಿಧಿ ತಿಳಿದಿಲ್ಲ, ಆದರೆ ಮಾಡುವಾಗ ಮಾತ್ರ ತುಂಬ ಶ್ರದ್ಧೆಯಿಂದ ಮಾಡ್ತಾರೆ. ಗೊತ್ತಿಲ್ಲ, ಶ್ರದ್ಧೆಯಿಂದ ಮಾಡ್ತಾರೆ. ನೋಡಿ, ಶ್ರದ್ಧೆಯಿಂದ ಮಾಡ್ತೀರಿ, ಕರ್ಮದ ಬಗ್ಗೆ ಅರಿವಿಲ್ಲ ಅಂದರೆ ಇದನ್ನೇ ಮೂಢನಂಬಿಕೆ ಅಂತ ಕರೀತಾರೆ. ನಮ್ಮ ಯಾವ ಆಚರಣೆಯು ಮೂಢನಂಬಿಕೆ ಅಲ್ಲ, ನಮಗೆ ಗೊತ್ತಿಲ್ಲ ಅಷ್ಟೇ. ನಿಜವಾಗಿಯೂ ತಿಳಿದು ಮಾಡಬೇಕು ಅಂತಲೇ ಶಾಸ್ತ್ರ ಹೇಳುತ್ತೆ. ನಾವು ಮಾಡಿದ್ರೆ ಸಾಕು. ಕೆಲವರು ಸದ್ಯ ಮಾಡಿದ್ರೆ ಸಾಕಾಗಿದೆ ಆಚಾರ್ಯ ಹೀಗೆ ಅಂದ್ಕೊಂಡ್ರು. ಯಾರು ಉದ್ಧಾರಕ್ಕೆ ಮಾಡ್ತೀರಿ? ನಿಮ್ಮ ಆತ್ಮೋದ್ಧಾರಕ್ಕಾಗಿ ಮಾಡೋದಾದರೆ, ಭಗವಂತ ಪ್ರೀತನಾಗಲಿ ಅಂತ ಮಾಡೋದಾದರೆ, ಮಾಡೋದಷ್ಟೇ ಮುಖ್ಯ ಅಲ್ಲ, ಮಾಡುವುದರ ಹಿನ್ನೆಲೆಯಲ್ಲಿ ಕರ್ಮದ ಬಗೆಗಿನ ಅರಿವು, ನಾಲೆಡ್ಜ್, ಜ್ಞಾನ ಅದು ಬಹಳ ಮುಖ್ಯ. ಶ್ರದ್ಧೆ ಇದೆ, ತುಂಬ ಶ್ರದ್ಧೆಯಿಂದ ಮಾಡ್ತಾನೆ. ತಂದೆ ತಾಯಿಗಳ ಕಾರ್ಯ ಮಾಡುವಾಗ ತುಂಬ ಶ್ರದ್ಧೆಯಿಂದ ಮಾಡ್ತಾನೆ. ಆದರೆ ಹೇಗೆ ಮಾಡಬೇಕು ಗೊತ್ತಿಲ್ಲ, ಏನು ಮಾಡಬೇಕು ಗೊತ್ತಿಲ್ಲ, ಹೇಗಂದ್ರೆ ಹಾಗೆ ಪಂಚೆ ಉಟ್ಕೊಂಡಿರ್ತಾರೆ. ಶ್ರಾದ್ದಕ್ಕೆಲ್ಲ ಬರ್ತಾರೆ. ಆ ಶ್ರಾದ್ದ ಮಾಡೋದು ಅಂದರೆ ಏನೋ ಭಾರಿ ದೊಡ್ಡ ಭಾರ ಇಳಿಸ್ದಾಗೆ. ಒಂದು ಅವ್ರು ಬರೋದೇ ಒಂದಿನ, ವರ್ಷಕ್ಕೊಂದಿನ. ಆ ದಿನವೂ ತಂದೆ ತಾಯಿಗಳಿಗೆ ನಮ್ಮ ಮನೇಲಿ ಗೌರವ ಇಲ್ಲ, ಮನೇಲಿ ಅವರಿಗೆ ಸ್ವಾಗತ ಇಲ್ಲ, ಹವ್ಯ ಇಲ್ಲ, ಕವ್ಯ ಇಲ್ಲ, ಮಾಡುವುದರ ಬಗ್ಗೆ ಶ್ರದ್ಧೆ ಇಲ್ಲ, ಜ್ಞಾನ ಇಲ್ಲ, ಅರಿವಿಲ್ಲ, ಅದು ಸ್ವೀಕಾರ ಮಾಡೋಲ್ಲಂತೆ. ಆದರೆ ಕೆಲವರು ಮಾತ್ರ ತುಂಬ ತಂದೆ ತಾಯಿಗಳ ಮೇಲೆ ನಂಬಿಕೆ, ಶ್ರಾದ್ದದಲ್ಲಿ ಭಾರಿ ನಂಬಿಕೆ, ದೇವರಲ್ಲಿ ನಂಬಿಕೆ, ಭಾರಿ ಭಕ್ತಿ. ಆದರೆ ಆ ಭಕ್ತಿ ಸರಿಯಾಗಿ ಮಾಡಿದ ಕರ್ಮ ಸರಿಯಾಗಬೇಕಂದ್ರೆ ತಿಳಿದು ಮಾಡಬೇಕು. ಅರ್ಜುನನ ಪ್ರಶ್ನೆ, ಶಾಸ್ತ್ರದ ವಿಧಿಯನ್ನು ತಿಳಿಯದೆ ಶ್ರದ್ಧೆಯಿಂದ ಕರ್ಮ ಮಾಡ್ತಾನಲ್ಲ, ಅವ ಎಂಥವ? ಅವನೇನು ಸಾತ್ವಿಕನೋ? ಅವನ ಶ್ರದ್ಧೆಗೆ ಮಾತ್ರ ಬೆಲೆ ಕೊಟ್ಟು ಅವನನ್ನು ನೀನು ಕನ್ಸಿಡರ್ ಮಾಡ್ತೀಯಾ?
ಅವನನ್ನು ಭಕ್ತ ಅಂತ ಒಪ್ಪಿಕೊಳ್ತೀಯ, ಅವನ ಕರ್ಮನ ನೀನು ಸ್ವೀಕಾರ ಮಾಡ್ತೀಯ, ಅವನ ಕರ್ಮದ ಒಳಗೆ ಶ್ರದ್ಧೆ ಇದೆ, ಮಾಡೋ ಬಗೆ ಗೊತ್ತಿಲ್ಲ, ಶಾಸ್ತ್ರದ ವಿಧಿಯನ್ನು ಮೀರಿದ್ದಾನೆ, ಹೋಮ ಮಾಡ್ತಾನೆ, ಹೇಗೆ ಮಾಡಬೇಕು ಗೊತ್ತಿಲ್ಲ, ಪರಿಸ್ತರಣ ಅಂದರೆ ಗೊತ್ತಿಲ್ಲ, ಸೃಕ್ ಅಂದರೆ ಗೊತ್ತಿಲ್ಲ, ಸ್ರುವ ಅಂದರೆ ಗೊತ್ತಿಲ್ಲ, ದರ್ಬೆ ಅಂದರೆ ಗೊತ್ತಿಲ್ಲ, ದರ್ಬೆನ ಯಾವ ಭಾಗಕ್ಕಿಡಬೇಕು ಗೊತ್ತಿಲ್ಲ, ಹಾಕುವ ಸಮಿದೆ ಎಷ್ಟು ಉದ್ದ ಇರಬೇಕು ಗೊತ್ತಿಲ್ಲ, ಅನ್ನ ಎಷ್ಟು ಹಾಕಬೇಕು ಗೊತ್ತಿಲ್ಲ, ಪೂರಾ ಹೊಗೆ ಮಾಡ್ತಾನೆ, ಕೈ ಮುಕ್ಕೊಂಡು ನಿಂತಿದ್ದಾನೆ, ಶ್ರದ್ಧೆ ಹೋಮ ತಗೊಳ್ತೀಯ. ಹೋಮ ಅಂದರೆ ಹೋಮ ಮಾತ್ರ ಅಲ್ಲ, ಯಜ ಪೂಜಾಯ. ಶ್ರದ್ಧೆ ಇಲ್ಲದೆ ಮಾಡಿದ ಯಾವ ಕರ್ಮವೂ ಅದು ಭಗವಂತನ ಆರಾಧನೆ ಆಗತ್ತಾ? ಆದರೆ ಅವನು ಸಾತ್ವಿಕನ, ಅವನು ರಾಜಸನ, ಅವನು ತಾಮಸನ ಏನು ಅಂತ ಇದು ನಿಜವಾಗಿ ಅರ್ಜುನನ ಪ್ರಶ್ನೆ. ಯಾವಾಗಲೂ ಉತ್ತರ ನಮ್ಮದು ಸರಿಯಾಗಬೇಕಾದ್ರೆ ಪ್ರಶ್ನೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕ್ರಿ. ಪ್ರಶ್ನೆನೇ ರಾಂಗ್ ರಾಂಗ್ ತಿಳ್ಕೊಂಡ್ಬಿಟ್ರೆ ಆನ್ಸರ್ ಇನ್ನೂ ರಾಂಗ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಶಾಸ್ತ್ರವನ್ನು ಮೀರಿ ನಡೆದರೆ ಅಂತಲ್ಲ, ಶಾಸ್ತ್ರ ತಿಳಿಯದೆ ಮಾಡಿದರೆ ಏನವನು ಅಂತ. ಯಾಕೆಂದರೆ ಮುಂದೆ ಕೃಷ್ಣ ಕೊಡುವ ಉತ್ತರ ಎಲ್ಲ ಶಾಸ್ತ್ರದ ತಿಳುವಳಿಕೆಯ ಬಗ್ಗೆ ಇದೆಯೇ ವಿನಃ ಮೀರಿ ನಡೆದವರ ಕತೆ ಹೇಳಿಲ್ಲ. ಮೀರಿ ನಡೆದರೆ ಏನಾಗತ್ತೆ ಅಂತ ಹಿಂದಿನ ಅಧ್ಯಾಯದಲ್ಲೇ ಹೇಳೇ ಆಗಿದೆ. ಆದ ಕಾರಣ ಅರ್ಜುನನ ಪ್ರಶ್ನೆಯ ಹಿನ್ನೆಲೆಯಲ್ಲಿ ಉತ್ಸೃಜ್ಯ ಶಬ್ದಕ್ಕೆ ಮೀರಿ ಎನ್ನುವ ಅರ್ಥವನ್ನು ನಾವು ಮಾಡಬೇಕು. ಕೃಷ್ಣ ಉತ್ತರವನ್ನು ಕೊಡ್ತಾ ಹೇಳ್ತಾನೆ, ಶ್ರೀ ಭಗವಾನುವಾಚ ತ್ರಿವಿಧಾ ಭವತಿ ಶ್ರದ್ಧಾ ದೇಹಿನಾಂ ಸಾ ಸ್ವಭಾವಜ ಸಾತ್ವಿಕೀ ರಾಜಸಿ ಚೈವ ತಾಮಸಿ ಚೇತಿ ತಾಂ ಶೃಣು. ಕೃಷ್ಣ ಪರಮಾತ್ಮ ಅರ್ಜುನನ ನೆಪ ಮಾಡಿಕೊಂಡು ನಮ್ಮೆಲ್ಲರಿಗೆ ಹೇಳ್ತಾ ಇದ್ದಾನೆ, ಜಗತ್ತಿನ ಸಮಸ್ತ ಪ್ರಾಣಿ ಪ್ರಪಂಚ, ಜೀವಜಾತ, ಅವುಗಳ ನಂಬಿಕೆ, ಅವುಗಳ ಸ್ವಭಾವವನ್ನು ಆಧರಿಸಿ ಇರುವಂಥದ್ದು. ಅದರ ಮೇಲೆ ಆ ಜೀವನನ್ನು ಸಾತ್ವಿಕ, ರಾಜಸ, ತಾಮಸ ಅಂತ ಮೂರು ವಿಭಾಗವಾಗಿ ಮಾಡಬಹುದು. ಸತ್ವಾನುರೂಪ ಸರ್ವಸ್ಯ ಶ್ರದ್ಧಾ ಭವತಿ ಭಾರತ ಶ್ರದ್ಧಾಮಯೋಯಂ ಪುರುಷಃ ಯೋ ಯಶ್ರದ್ಧಃ ಸ ಏವ ಸಹ.
ನಾವು ಯಾವುದರಲ್ಲಿ ನಂಬಿಕೆ ಇದೆ, ಯಾವುದರಲ್ಲಿ ಶ್ರದ್ಧೆ ಇದೆ, ಶ್ರದ್ಧೆಗೆ ಅನುರೂಪನಾಗಿ ಅವನು ಸಾತ್ವಿಕನೋ ಅಥವಾ ರಾಜಸನೋ ಅಥವಾ ತಾಮಸನೋ ಅಂತ ನಾವು ಹೇಳ್ಬೋದು. ಈ ಶ್ರದ್ಧಾ ಅದು ಸ್ವಭಾವ, ನಂಬಿಕೆ ಅದು ಸ್ವಭಾವ. ಕೆಲವರು ನಾನು ಯಾವುದು ನಂಬೋಲ್ಲ ಅಂತ, ಕೆಲವು ದೇವರು ನಂಬ್ತಾರೆ, ಕೆಲವು ದೇವರು ನಂಬಲ್ಲ, ಕೆಲವರು ಇನ್ನೇನೋ ಸಾಮಾಜಿಕ ಸೇವಾ ಅದನ್ನು ನಂಬ್ತಾರೆ. ಒಬ್ಬೊಬ್ರಿಗೂ ಒಂದೊಂದು ನಂಬಿಕೆ. ಕೆಲವರಿಗೆ ನಾನು ಯಾವುದು ನಂಬಲ್ಲ ಅಂತಾರಲ್ಲ, ಯಾವುದು ನಂಬಲ್ಲ ಅನ್ನೋದ್ರೊಳಗೊಂದು ನಂಬಿಕೆ ಇದೆಯಲ್ಲ, ಅವ್ರದ್ದೊಂಥರ ನಂಬಿಕೆ, ಹುಚ್ಚುಚ್ಚೋದು ಅಷ್ಟೆ. ಯಾವ್ದಾದ್ರು ಒಂದು ನಂಬಬೇಕು ಸ್ವಾಭಾವಿಕವಾಗಿ. ಅವರು ಅವರ ಶ್ರದ್ಧೆಗೆ ಅನುಗುಣವಾಗಿ ಕೆಲವು ನಂಬಿಕೆಗಳನ್ನು, ಉಪಾಸನೆಗಳನ್ನು ಇಟ್ಟಿರ್ತಾರೆ. ಜೀವರಲ್ಲಿ ಸಾತ್ವಿಕರು, ರಾಜಸರು, ತಾಮಸರು ಅನ್ನುವ ಮೂರು ವಿಧ. ಯಜಂತೆ ಸಾತ್ವಿಕ ದೇವಾನ್ ಯಕ್ಷಾಂಸಿ ರಾಜಸಾಹ ಪ್ರೇತಭೂತಗಣಾಂಶ್ಚಾನ್ಯೇ ಯಜಂತೆ ತಾಮಸಾ ಜನಾಃ. ಕೃಷ್ಣ ಪರಮಾತ್ಮ ಇದರಲ್ಲಿ ಸಾತ್ವಿಕರ ಬಗೆ ನಂಬಿಕೆ, ರಾಜಸರ ನಂಬಿಕೆ, ತಾಮಸರ ನಂಬಿಕೆ ಯಾವುದು ಅಂತ ಹೇಳ್ತಾನೆ. ಅವರು ದೇವರನ್ನು ನಂಬಿದ್ದಾರೆ, ಧರ್ಮವನ್ನು ನಂಬಿದ್ದಾರೆ ಅಂತಾದರೆ ತಿಳ್ಕೊಳ್ಳಿ, ಅವರು ಸಾತ್ವಿಕರು. ತ್ರಿವಿಧ ಜೀವರ ಲಕ್ಷಣ. ಸಾತ್ವಿಕರು ದೇವತೆಗಳು ಧರ್ಮವನ್ನು ನಂಬಿ ಜೀವನವನ್ನು ನಡೆಸ್ತಿರ್ತಾರೆ. ಅವರಿಗೆ ದೇವರಲ್ಲಿ ನಂಬಿಕೆ, ಧರ್ಮದಲ್ಲಿ ನಂಬಿಕೆ, ತಾವು ಹಿಡಿದ ಸನ್ಮಾರ್ಗದಲ್ಲಿ ನಂಬಿಕೆ. ಇನ್ನು ರಾಜಸರು ಅವರು ಯಕ್ಷ ರಾಕ್ಷಸರನ್ನು ನಂಬಿ ನಡೀತಾ ಇರ್ತಾರೆ. ಅವರಿಗೆ ದೇವತೆಗಳಲ್ಲಿ ಅಷ್ಟು ನಂಬಿಕೆ ಇಲ್ಲ. ಯಕ್ಷರು ರಾಕ್ಷಸರು ಇವರಲ್ಲಿ ನಂಬಿಕೆ ಇಟ್ಟು ಅದರಂತೆ ನಡೀತಿರ್ತಾರೆ. ಇವರನ್ನು ರಾಜಸರು ಅಂತ ತಿಳ್ಕೊಳ್ಳಿ. ಇನ್ನು ಕೆಲವರಿದ್ದಾರೆ, ಅವರು ಮದ್ದು, ಮಾಯ, ಮಾಟ, ಪಿಶಾಚಿಗಳು ಇಂತಹ ಆರಾಧನೆ ಮಾಡ್ತಿರ್ತಾರೆ. ಅವ್ರದ್ದೆಲ್ಲ ತಾಮಸಿ ಸ್ವಭಾವ ಅಂತ ತಿಳ್ಕೊಳ್ಬೇಕು. ಯಜಂತೆ ಸಾತ್ವಿಕ ದೇವಾನ್, ದೇವತೆಗಳೆಲ್ಲ ದೇವ ಸ್ವಭಾವದವರು. ಸ್ವಭಾವ ಅಂದರೆ ಅವರ ಶ್ರದ್ಧೆ, ದೇವರು ಧರ್ಮದಲ್ಲಿ ಶ್ರದ್ಧೆ, ಹೀಗಾಗಿ ಅವರೆಲ್ಲ ಸಾತ್ವಿಕರಿರ್ತಾರೆ. ಇಂತಹ ಸಾತ್ವಿಕರು ಹೀಗೆ, ರಾಜಸರು ಹೀಗೆ, ಆಮೇಲೆ ತಾಮಸರು ಹೀಗೆ ಅಂತ. ಬರೀ ಅವರ ನಂಬಿಕೆ ಮೇಲೆ ಮಾತ್ರ ದೇವರು ಅವರನ್ನು ಸಾತ್ವಿಕ, ರಾಜಸ, ತಾಮಸ ಹೇಳೋಲ್ಲ. ಅವರು ಮೂರು ವಿಧದ ಯಜ್ಞ, ಮೂರು ವಿಧದ ದಾನ, ಮೂರು ವಿಧದ ಆಹಾರ ಕ್ರಮ ಇದನ್ನೆಲ್ಲ ಹೇಳ್ತಾನೆ.
ಸಾತ್ವಿಕರ ಆಹಾರ ಕ್ರಮ ಏನು? ಸಾತ್ವಿಕರ ಪೂಜಾ ಕ್ರಮ ಏನು? ಸಾತ್ವಿಕರ ದಾನ ಯಾವುದು? ಸಾತ್ವಿಕರ ಯಜ್ಞ ವಿಶೇಷ ಏನು? ರಾಜಸರ ಆಹಾರ ಪದಾರ್ಥ ಏನು? ಯಾರಿಗೆ ಯಾವ ಆಹಾರದ ಮೇಲೆ ಅತಿಯಾದ ಆಸೆ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದೆ, ಇಡೀ ಜೀವನದ ಉದ್ದಕ್ಕೂ ಅಂಥ ಆಹಾರಗಳನ್ನೇ ಬಳಸ್ತಿರ್ತಾರೆ, ಅವರನ್ನು ಸಾತ್ವಿಕ, ರಾಜಸ, ತಾಮಸರು ಅಂತ ಹೀಗೆಲ್ಲ ಮಾಡ್ಬೋದು.